ನಮಸ್ಕಾರ. ಹಿಂದಿನ ಸಂಚಿಕೆಗಳಲ್ಲಿ ಕನ್ನಡ ವರ್ಣಮಾಲೆಯ ಸ್ವರಗಳು, ಅವುಗಳ ವಿಭಾಗಗಳು, ವಿಭಾಗಗಳಲ್ಲಿ ಒಂದಾದಂತಹ ವರ್ಗೀಯ ವ್ಯಂಜನಗಳ ಬಗ್ಗೆ ತಿಳ್ಕೊಂಡಿದ್ವಿ. ಈಗ ಅವರ್ಗೀಯ ವ್ಯಂಜನಗಳು ಅಂದರೆ ಏನು, ಅವು ಯಾವುವು ಅನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ನೀವು ನೋಡ್ತಾ ಇರುವಂಥ ಯ ಇಂದ ಳವರೆಗಿನ ಅಕ್ಷರಗಳು ಅವರ್ಗೀಯ ವ್ಯಂಜನಗಳು. ವ್ಯಂಜನಗಳಲ್ಲಿ ವರ್ಗೀಯ ಮತ್ತು ಅವರ್ಗೀಯ ವ್ಯಂಜನಗಳಿವೆ. ಕ ಇಂದ ಮಾವರೆಗೆ ನಾವು ವರ್ಗೀಯ ವ್ಯಂಜನಗಳು ಅಂಥೇಳಿ ಕರೆದ್ರೆ, ಯ ಇಂದ ಳವರೆಗಿನ ಅಕ್ಷರಗಳನ್ನು ನಾವು ಅವರ್ಗೀಯ ವ್ಯಂಜನಗಳು ಅಂಥೇಳಿ ಕರಿತೇವೆ. ಅವರ್ಗೀಯ ವ್ಯಂಜನಗಳು ಅಂತ ಹೇಳಿದ್ರೆ ಯ ಇಂದ ಳವರೆಗಿನ ಅಕ್ಷರಗಳು. ನೋಡಿ, ಯ ಇಂದ ಳವರೆಗಿನ ಈ ಎಲ್ಲ ಒಂಬತ್ತು ಅಕ್ಷರಗಳನ್ನು ನಾವು ಅವರ್ಗೀಯ ವ್ಯಂಜನಗಳು ಅಂಥೇಳಿ ಕರಿತೇವೆ. ವರ್ಗೀಯ ಅಂತ ಹೇಳಿದ್ರೆ ಗುಂಪು, ವರ್ಗವನ್ನು ಮಾಡಬಹುದಾದ ಅಕ್ಷರಗಳು. ವರ್ಗ ಅಂತ ಹೇಳಿದರೆ ಗುಂಪು. ನಾವು ಕ, ಚ, ಟ, ತ, ಪ ವರ್ಗಗಳನ್ನು ನೋಡಿದ್ವಿ. ಆದರೆ ಅವರ್ಗೀಯ ವ್ಯಂಜನಗಳಲ್ಲಿ ನಾವು ಯಾವುದೇ ಗುಂಪನ್ನು ಮಾಡೋದಕ್ಕೆ ಅಕ್ಷರಗಳಿಗೆ ಸಾಧ್ಯ ಇಲ್ಲ. ಯಾ ಒಂದೇ ಇರೋದು, ರ, ಲ, ವ, ಶಗಳೆಲ್ಲ ಒಂದೊಂದು ಅಕ್ಷರಗಳಿವೆ, ವರ್ಗ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಇವನ್ನು ಅವರ್ಗೀಯ ಅವರ್ಗೀಯ ವ್ಯಂಜನಗಳು ಅಂಥೇಳಿ ಕರಿತೇವೆ. ಇದನ್ನು ನಾವು ತಿಳ್ಕೊಳ್ಬೇಕಾಗಿರೋದು ಇಷ್ಟೇ. ವರ್ಗೀಯ ವ್ಯಂಜನಗಳಿಗೆ ವರ್ಗ ಮಾಡಲು ಬರುತ್ತೆ, ಆದರೆ ಅವರ್ಗೀಯ ವ್ಯಂಜನಗಳಿಗೆ ವರ್ಗ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ವರ್ಗ ಮಾಡಲು ಆಗದೇ ಇರುವಂತಹ ಈ ಅಕ್ಷರಗಳೇ ಅವರ್ಗೀಯ ಅಥವಾ ಅವರ್ಗೀಯ ವ್ಯಂಜನಗಳು. ಅವು ಯಾವುವು ಅಂತ ಹೇಳಿದರೆ ಯ, ರ, ಲ, ವ, ಶ, ಶ, ಸ, ಹ, ಳ. ಈ ಒಂಬತ್ತು ಅಕ್ಷರಗಳನ್ನು ನಾವು ಅವರ್ಗೀಯ ವ್ಯಂಜನಗಳು ಅಂಥೇಳಿ ಕರಿತೇವೆ.
ವರ್ಗ ಮಾಡಲು ಆಗದೇ ಇರುವಂತಹ ಅಕ್ಷರಗಳೇ ಅವರ್ಗೀಯ ವ್ಯಂಜನಗಳು. ಅವು ನಮ್ಮ ಕನ್ನಡ ವರ್ಣಮಾಲೆಯಲ್ಲಿ ಯ, ರ, ಲ, ವ, ಶ, ಷ, ಸ, ಹ, ಳ ಈ ಒಂಬತ್ತು ಅಕ್ಷರಗಳೇ ಅವರ್ಗೀಯ ವ್ಯಂಜನಗಳು.